ಕ್ಷೇತ್ರ ಮತ್ತು ಶಿಕ್ಷಕ ಕ್ಷೇತ್ರ ಎರಡು ಅಭ್ಯರ್ಥಿಗಳ ಈ ಚುನಾವಣೆ ನಮಗೆ ಜೂನ್ ಮೂರಕ್ಕಿದೆ. ಅದರೊಳಗೆ ನಾವೆಲ್ಲ ತಯಾರಿ ಮಾಡ್ಕೋಬೇಕು. ಸಾಹೇಬರು ಬೆಂಗಳೂರು ಚುನಾವಣೆ ಹೇಗಿದೆ ಅಂದರೆ ಸಾರ್ವತ್ರಿಕ ಚುನಾವಣೆನೇ ಬೇರೆ, ಈ ಚುನಾವಣೆ ಬೇರೆ. ವೋಟರ್ ಲಿಸ್ಟ್ ತರಿಸಿದ್ದೀವಿ, ಅದನ್ನೆಲ್ಲ ಹುಡುಕಿ ನಾವು ಆಗಿದೆ. ತುಂಬ ಕೆಲಸ ಇದೆ. ಮಾಮೂಲ ಕೌತಿ ನಾವು ಭಾಳ ಇರೋದಿಲ್ಲ, ಪಂಚಾಯತಿಯಲ್ಲಿ ಒಂದು ಎರಡು, ಸಿಟಿಯಲ್ಲಿ ಭಾಳ ಇದೆ ಇದ್ದಾರೆ. ಹೆಚ್ಚು ಅದರ ಉಪಯೋಗವನ್ನು ನಾವು ನೀವೆಲ್ಲರೂ ಸೇರಿ ಮಾಡಬೇಕಾಗುತ್ತೆ. ಇವತ್ತು ಪದವೀಧರರು ಅನೇಕ ಜನ ಇದ್ದಾರೆ. ಆದರೆ ವ್ಯತ್ಯಾಸಗಳೇನೆಂದರೆ ಈ ಒಂದು ಸಾರಿ ಮಾಡಿದ್ದು ರಿಜಿಸ್ಟ್ರೇಷನ್ನು ಪುನಃ ಒಂದು ಎಲೆಕ್ಷನ್ಗೆ ಬರೋದಿಲ್ಲ, ಮತ್ತೆ ಹೊಸದಾಗಿ ಮಾಡಬೇಕಾಗಿದೆ. ಆ ರೀತಿಯಲ್ಲಿ ಕೆಲವು ಬಿಟ್ಟು ಹೋಗಿದೆ. ಆದರೂ ಅನೇಕ ಜನ ಮಾಡಿಸಿದ್ದಾರೆ, ಪಟ್ಟಿ ತರಿಸಿದ್ವಿ, ಪಟ್ಟಿ ಇದೆ. ಆಮೇಲೆ ಶಿಕ್ಷಕರದ್ದು ಅಷ್ಟೇ, ನಮ್ಮ ಶಿಕ್ಷಕರೇ ಜಾಸ್ತಿ ಇದ್ದಾರೆ ಸರ್. ತಾವು ಅದನ್ನು ಪ್ರತಿಯೊಬ್ಬ ನಮ್ಮ ನಮ್ಮವರ ಶಿಕ್ಷಕ ಎಮ್ ಎಲ್ ಎ ಇರೋದ್ರಿಂದ ನಾವು ಅದನ್ನು ಕೂಡ ಪಡ್ಕೊಳ್ಳೋಕೆ ಒಂದು ಅವಕಾಶ ಇದೆ. ಮತ್ತು ನೀವೆಲ್ಲ ಏನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಶ್ರಮ ಹಾಕಿದ್ದೀರಿ, ಈ ಚುನಾವಣೆಯೂ ಕೂಡ ಅಷ್ಟೇ ಶ್ರಮವನ್ನು ಹಾಕಬೇಕಾಗುತ್ತೆ. ಒಂದು ವೋಟಿಗೂ ಭಾಳ ಇಂಪಾರ್ಟೆಂಟ್ ಇದೆ. ಯಾಕಂದರೆ ನನಗೆ ಮೊನ್ನೆ ಶಿವಮೊಗ್ಗದಲ್ಲಿ ಕರೆದಿದ್ರು, ಪೂರ್ವಭಾವಿ ಸಭೆಗೆ ಕರೆದಿದ್ರು ಜಿಲ್ಲೆಯಲ್ಲಿ ಎಲ್ಲ ಬ್ಲಾಕ್ ಅಧ್ಯಕ್ಷರಿಗೆ. ಯಾಕೆ ಇದು ಇಂಪಾರ್ಟೆಂಟ್ ಇದೆ ಅಂದರೆ, ವಿಧಾನಸಭೆಯಲ್ಲಿ ನಮ್ಮ ಕರಡು ಪಾಸ್ ಆಗ್ತದೆ, ವಿಧಾನ ಪರಿಷತ್ತಿಗೆ ಬಂದರೆ ನಮ್ಮದು ಮೆಜಾರಿಟಿ ಇಲ್ಲ, ನಾವಲ್ಲಿ ಫೇಲ್ ಆಗ್ತಾ ಇದ್ದೀವಿ. ಅದಕ್ಕೆ ಈ ಚುನಾವಣೆ ಭಾಳ ಮಹತ್ವವನ್ನು ಪಡೆದಿದೆ. ವಿಧಾನ ಪರಿಷತ್ತಿಗೆ ನಮ್ಮವರು ಆಯ್ಕೆ ಆಗಲೇಬೇಕಾಗುತ್ತೆ. ನಮ್ಮ ಬಿಲ್ ಪಾಸ್ ಆಗೋದಕ್ಕೆ ಯಾವುದೇ ನಮ್ಮ ಸರ್ಕಾರ ಬಿಲ್ ಪಾಸ್ ಮಾಡುವಾಗ ಎರಡೂ ಸದನದಲ್ಲಿ ಒಪ್ಪಿಗೆ ಬಹುಮತ ಸಿಗಬೇಕಾಗುತ್ತದೆ. ಆ ಕಾರಣಕ್ಕಾಗಿ ತಾವೆಲ್ಲ ಹೆಚ್ಚು ಶ್ರಮ ಹಾಕಿ ಈ ಚುನಾವಣೆಯನ್ನು ಮಾಡ್ತೀರಿ ಅನ್ನೋ ಭರವಸೆ ನನಗಿದೆ. ಯಾಕಂದ್ರೆ ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆ ತಾವೆಲ್ಲ ಹೆಚ್ಚು ಕೆಲಸ ಮಾಡಿದ್ದೀರಿ, ನಮಗೆ ಮಾಹಿತಿ ಇದೆ. ಪ್ರತಿ ಬೂತ್ ಹಂತದಲ್ಲಿ ನಿಮ್ಮ ಘಟಕದ ಅಧ್ಯಕ್ಷರು, ಬೂತ್ ಅಧ್ಯಕ್ಷರು, ನಮ್ಮ ಪ್ರಮುಖ ಕಾರ್ಯಕರ್ತರು ಒಳ್ಳೆ ಕೆಲಸ ಮಾಡಿದ್ದೀರಾ. ಪಕ್ಷದ ಪರವಾಗಿ ನಿಮಗೆ ಚುನಾವಣೆಯಲ್ಲಿ ಶ್ರಮ ಹಾಕಿದೆ ಒಂದು ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಈ ಚುನಾವಣೆಯಲ್ಲೂ ಅಷ್ಟೇ ಅದೇ ರೀತಿ ನಾವೆಲ್ಲರೂ ಒಗ್ಗಟ್ಟಾಗಿ, ಯಾಕಂದ್ರೆ ನಮ್ಮ ಪಕ್ಷ ಬಲಿಷ್ಠವಾಗಿದೆ, ನಾಯಕರಿದ್ದಾರೆ, ನಮ್ಮ ಹಿರಿಯ ನಾಯಕರು ಸುಮ್ಮನೆ ಕೂತ್ಕೊಂಡು ಸಹ ವಿನಂತಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.